ನಮಸ್ಕಾರ ವೀಕ್ಷಕರೇ, ಈ ಸಾಮಾಜಿಕ ಜೀವನದ ಕೆಲವು ಮಹತ್ವದ ವಿಚಾರಗಳನ್ನು ಜನರ ನಡೆ ನಡೆನುಡಿ ಇವುಗಳ ಬಗ್ಗೆ ಕೆಲವೊಂದು ಮಹತ್ವಪೂರ್ಣವಾದ ಕೆಲವು ವಿಚಾರಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇಲ್ಲಿ ಭೂಮಿ ಮೇಲೆ ಮನುಷ್ಯನ ಜೀವನ ಹೇಗೆ ಅಂದರೆ, ಅವನಿಗೆ ಅವನ ವಯಸ್ಸು ಹೆಚ್ಚಾದಂತೆ ಬಾಲ್ಯದ ಜೀವನವನ್ನು ಮರೆಯುತ್ತಾನೆ. ಮತ್ತು ಅವನ ಮದುವೆ ಆದಂತೆ ಅವನ ತಂದೆ ತಾಯಿಯವರನ್ನು ಮರೆಯುತ್ತಾನೆ. ಮಕ್ಕಳಾದಂತೆ ಬಂಧು ಬಳಗವ, ಅಣ್ಣ ತಮ್ಮರು, ಅಕ್ಕ ತಂಗಿಯರನ್ನು ಮರೆಯುತ್ತಾನೆ. ಹಾಗೆಯೇ ಅವನಲ್ಲಿ ಶ್ರೀಮಂತಿಕೆ ಹೆಚ್ಚಾದಂತೆ ಅವನು ಬಂದಂಥ ಬಡತನದ ದಾರಿಯನ್ನು ಮರೆಯುತ್ತಾನೆ. ಕೊನೆಗೆ ಅವನಿಗೆ ವಯಸ್ಸಾದಾಗ ಮರಳಿ ಮತ್ತೆ ಅವನು ಮರೆತಿದ್ದ ಎಲ್ಲವನ್ನು ನೆನಪು ಮಾಡಿಕೊಂಡು ಕೊರಗುತ್ತಾನೆ. ಇದೇ ಈಗಿನ ಮನುಷ್ಯನ ನೈಜ ಬದುಕಿನ ಜೀವನ. ಸಂಸಾರ ಮಾಡು ತಾಳಿ ಕಟ್ಟಿ, ಇರಬೇಕು ನೀತಿಯ ಮನಕ್ಕೆ ತಟ್ಟಿ, ದಾರಿ ತಪ್ಪಿ ನಡೆದರೆ ನಿನ್ನ ಮಾನ ಮೂರಬಟ್ಟಿ, ಬಾಳಬೇಕು ಜೀವನದಲ್ಲಿ ಧೈರ್ಯಗಟ್ಟಿ, ಬಾಳ ಸಮಾಜದಲ್ಲಿ ಜನರ ಸಂಘ ಕಟ್ಟಿ, ಇರಬೇಕು ಜನರ ಜನರಲ್ಲಿ ನಿನ್ನ ನಂಬಿಕೆ ಗಟ್ಟಿ, ಇಲ್ಲದಿದ್ದರೆ ಜನರಿಂದ ಅಪಮಾನ ಗ್ಯಾರಂಟಿ. ಇಲ್ಲಿಯ ಭೂಮಿ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಕೊಳಕು ಇರುವ ಜಾಗದಲ್ಲಿ ಹೋಗುತ್ತದೆ, ಆದರೆ ಅದು ಕೊಳಕಾಗುವುದಿಲ್ಲ. ಕೊಳಕನ್ನು ಹಸನುಗೊಳಿಸಿ ಮತ್ತೆ ಹೊಳಪು ಬರುವಂತೆ ಮಾಡುತ್ತದೆ. ಸೂರ್ಯನ ಕಿರಣಗಳಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಇಲ್ಲಿ ಎಲ್ಲದಕ್ಕೂ ಹೊತ್ತುಕೊಂಡು ಹೋಗುತ್ತದೆ. ಅದು ಸ್ವಚ್ಛ ಇರಲಿ ಅಥವಾ ಹೊಲಸು ಇರಲಿ, ಹಾಗೆಯೇ ನಾವು ಕೂಡ ನಮ್ಮ ಜೀವನದಲ್ಲಿ ಆ ಸೂರ್ಯನ ಕಿರಣ ಕಿರಣಗಳಿದ್ದಂತೆ ಆಗಬೇಕು. ಯಾವ ಜಾಗಕ್ಕೂ ಹೋದರೂ, ಯಾರ ಜೊತೆ ಇದ್ದರೂ ಸಹ ನಾವು ನಾವಾಗಿರಬೇಕೇ ಹೊರತು ಕೊಳಕಾಗಬಾರದು. ಇದುವೇ ಜೀವನ ಎನ್ನುವುದು. ಈ ಸಮಾಜದಲ್ಲಿ ತನ್ನ ಜೀವನದಲ್ಲಿ ದುಃಖವನ್ನು ಅನುಭವಿಸುವವನು ಮುಂದೆ ಅವನು ಸುಖವನ್ನು ಅನುಭವಿಸಬಹುದು. ಆದರೆ ಯಾರು ದುಃಖವನ್ನು ನೀಡುತ್ತಾರೋ ಅವರು ಅವರ ಜೀವನದಲ್ಲಿ ಎಂದೆಂದಿಗೂ ಸಂತೋಷವಾಗಿರಲು ಸಾಧ್ಯವೇ ಇಲ್ಲ. ಇದು ಸತ್ಯ ಮಾತು. ಮಾಡಿದುಣ್ಣೋ ಮಾರಾಯ ಎನ್ನುವಂತೆ ಯಾರು ತಪ್ಪು ಮಾಡುತ್ತಾರೋ ಅವರೇ ಅದರ ಶಿಕ್ಷೆ ಅನುಭವಿಸಬೇಕು. ಅವರವರ ಫಲ ಅವರ ಕೈಯಲ್ಲಿ. ನಡೆದಾಡುವ ರಸ್ತೆಯ ಮೇಲೆ ಚಿಕ್ಕ ಚಿಕ್ಕ ಕಲ್ಲಿನ ಹರಳುಗಳಿದ್ದರೆ ಕಾಲಲ್ಲಿ ಬೂಟನ್ನು ಹಾಕಿಕೊಂಡು ನಡೆಯಬಹುದು. ಒಂದು ವೇಳೆ ಹಾಕಿಕೊಂಡ ಬೂಟಿನ ಒಳಗೆ ಒಂದೇ ಒಂದು ಕಲ್ಲಿನ ಹರಳನ್ನು ಇದ್ದಲ್ಲಿ ಸರಿಯಾದ ರಸ್ತೆಯ ಮೇಲೆ ನಾಲ್ಕು ಹೆಜ್ಜೆಗಳು ನಡೆಯಲು ಸಾಧ್ಯವಿಲ್ಲ. ಹಾಗೆ ಇಲ್ಲಿ ಹೊರಗಿನ ಸವಾಲುಗಳಿಗಿಂತ ನಾವು ಒಳಗಿನ ದುರ್ಬಲತೆಯಿಂದಲೇ ಸೋಲುವುದು ಹೆಚ್ಚು. ಇದು ಸತ್ಯ ಮಾತು. ಜೀವನದಲ್ಲಿ ನೀವು ಯಾರ ಮೇಲೆ ಅತಿ ಹೆಚ್ಚು ನಂಬಿಕೆ ಇಡ್ತೀರೋ ಅಲ್ಲಿ ನಿನ್ನ ನಂಬಿಕೆಗೆ ಮೀರಿದ ಮೋಸ ನಡೆದೇ ನಡೆಯುತ್ತದೆ. ಇದು ಸತ್ಯ ಮಾತು. ಆಕಾರವಿಲ್ಲದ ಒಂದು ಕಲ್ಲನ್ನು ತಂದು ಅದಕ್ಕೆ ಸುಂದರವಾದ ಶಿಲೆಯನ್ನು ಬೇಕಾದರೂ ಮಾಡಬಹುದು. ಆದರೆ ಅಹಂಕಾರ, ಗರ್ವ, ದುರಹಂಕಾರ ಇರುವಂಥ ಜನರನ್ನು ಬದಲಾಯಿಸಲು ಆಗ ಆಗಲಾರದು. ಯಾವುದೇ ಕಾರಣಕ್ಕೂ ಬದಲಿಸಲು ಸಾಧ್ಯವೇ ಇಲ್ಲ. ಜೀವನದಲ್ಲಿ ನಮ್ಮ ಹತ್ತಿರ ಹಣದ ಕೊರತೆ ಇದ್ದರೂ ಪರವಾಗಿಲ್ಲ, ಆದರೆ ಗುಣದ ಕೊರತೆ ಯಾವತ್ತೂ ಇರಬಾರದು. ಏಕೆಂದರೆ ಹಣವನ್ನು ಬೇರೆಯವರಿಂದ ಕೇಳಿ ಪಡೆಯಬಹುದು, ಆದರೆ ಗುಣವನ್ನು ಕೇಳಿ ಪಡೆಯಲು ಆಗುತ್ತಾ? ಈ ಭೂಮಿ ಮೇಲೆ ಜೀವನವು ಹೇಗಿರಬೇಕೆಂದರೆ ಯಾವ ದಿಕ್ಕಿಗೂ ಹೋದರೂ ಸಹ ನಿಮ್ಮನ್ನು ಎಲ್ಲರೂ ಗೌರವ ಕೊಡುವಂತಿರಬೇಕು. ಮತ್ತು ಎಲ್ಲೇ ಇದ್ದರೂ ಸಹ ಎಲ್ಲರೂ ಪ್ರೀತಿ ಪ್ರೀತಿಸುವಂತಿರಬೇಕು. ನೀವು ಅಲ್ಲಿ ಹೋಗದಿದ್ದರೂ ಜನರ ಕೆಲಸ ಆಗಬೇಕು. ನೀವು ಯಾವ ಕಡೆ ಹೋದರೂ ನಿಮ್ಮನ್ನು ಜನರು ಕಾಯುವಂತಿರಬೇಕು. ಈ ಥರ ಬೆಳೆದು ನಿಲ್ಲುವುದೇ ನಿಜವಾದ ಬದುಕು. ನೀವು ಈ ಭೂಮಿ ಮೇಲೆ ಹುಟ್ಟಿ ಬಂದದಕ್ಕೂ ಸಾರ್ಥಕವಾಗುವುದು. ಇದೇ ಬದುಕಿನ ಬೆಳಕು. ನೀನು ಇಲ್ಲಿ ನೂರು ಜನರಿಗೆ ಒಳ್ಳೆಯವನಾಗಬೇಡ, ಆದರೆ ನಿನ್ನ ಆತ್ಮಸಾಕ್ಷಿಗೆ ಆದರೂ ಒಳ್ಳೆಯವನಾಗಿರು.
ನೀನು ಗೆದ್ದಾಗ ಹೊಗಳುವರ ಮತ್ತು ಬಿದ್ದಾಗ ತೆಗಳುವರ ನಡುವೆ ನೀನು ನೀನಾಗಿರು, ಆದರೆ ಬೇರೆಯವರಿಗಾಗಿ ಬದಲಾಗಿರು. ಈ ಮನುಷ್ಯನಿಗೆ ಎಷ್ಟು ಬೈದರನು ಬುದ್ಧಿ ಕಲಿಯಲಿಲ್ಲ, ಎಷ್ಟು ತಿಳಿಸಿ ಹೇಳಿದರೂ ಸಹ ಬುದ್ಧಿ ಕಲಿಯಲಿಲ್ಲ, ಕೊನೆಗೆ ಬಡಿದು ಬುದ್ಧಿ ಹೇಳಿದರೂ ಬುದ್ಧಿ ಕಲಿಯಲಿಲ್ಲ, ಉದಾಹರಣೆ ಕೊಟ್ಟು ತಿಳಿಸಿ ಹೇಳಿದರೂ ಸಹ ಬುದ್ಧಿಯೇ ಕಲಿಯಲಿಲ್ಲ. ಆದರೆ ಯಾವಾಗ ತನ್ನ ಜೀವನದಲ್ಲಿ ತಾನೇ ಸ್ವಂತ ನೋವನ್ನು ಅನುಭವಿಸುತ್ತಾನೋ ಆಗ ಮಾತ್ರ ಬುದ್ಧಿ ಕಲಿಯುತ್ತಾನೆ. ಸಾಗಬೇಕು ಜೀವನದ ಬಂಡಿ ನಿರಂತರ, ಇರಬೇಕು ನಿನ್ನ ನಂಬಿಕೆ ಜೀವನ ಪರ್ಯಂತರ. ಯಾವ ಭೇದ ಭಾವ ಬೇಡ ಜನರ ಮಧ್ಯಂತರ, ಸರಿಗೆ ನಡೆದು ಬರಬೇಕು ಪರಂಪರ, ಸಾಗಬೇಕು ಸಂಸಾರ ಜೀವನ ಜನ್ಮ ಜನ್ಮ ಜನ್ಮಾಂತರ. ಕುಳಿತು ಉಣ್ಣುವನಿಗೆ ಕುಡಿಕೆಯನ್ನು ಸಾಲದು, ಕೈ ಕೆಸರಾದರೆ ಬಾಯಿ ಮೊಸರು, ದುಡಿಮೆ ದುಡ್ಡಿನ ತಾಯಿ ಎನ್ನುವಂತೆ ಹನ್ನೆರಡನೇ ಶತಮಾನದ ಶರಣರು ಕಾಯಕವೇ ಕೈಲಾಸ ಎಂದು ದುಡಿಮೆಯ ಮಹತ್ವವನ್ನು ಸಾರಿದರು. ಕಾಯಕ ಎಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಏನಾದರೊಂದು ದೈಹಿಕ ಶ್ರಮದ ಮೂಲಕ ಸಂಪಾದನೆ ಮಾಡಿ ಜೀವನ ನಡೆಸಬೇಕು. ಸೋಮಾರಿಯಾಗಿ ಕಾಲ ಕಳೆಯದೆ ಕಷ್ಟಪಟ್ಟು ದುಡಿದು ಬದುಕ ಬದುಕೋದ್ರಿಂದ ಹಣ ಸಂಪಾದನೆ ಸಾಧ್ಯ. ಕೂತು ಉಣ್ಣವನಿಗೆ ಕುಡಿಕೆಯನ್ನು ಸಾಲದು. ಇಲ್ಲಿ ನಾವಿರುವ ಈ ಸಮಾಜದಲ್ಲಿ ನಮ್ಮಲ್ಲಿ ಕೆಲವು ಜನರಿಗೆ ಬರೀ ಸುಳ್ಳು ಹೇಳುವುದನ್ನು ಮತ್ತು ನಾಟಕ ಆಡುವುದನ್ನು ಕರಗತ ಮಾಡಿಕೊಂಡಿರ್ತಾರೆ. ಅಂಥ ಜನರಿಗೆ ಕಳೆದುಕೊಂಡ ವಸ್ತುವಾಗಲಿ ಮತ್ತು ವ್ಯಕ್ತಿಯಾಗಲಿ ಅವುಗಳ ಬೆಲೆ ಗೊತ್ತ ಗೊತ್ತಾಗೋದಿಲ್ಲ. ಏಕೆಂದರೆ ಅವರ ಸಂಬಂಧ ಮತ್ತು ವಸ್ತುಗಳ ಮೇಲೆ ಅವರು ತೋರಿಸುವ ಒಲವು ಕೂಡ ನಾಟಕವಾಗಿರ್ತದೆ. ಇಲ್ಲಿ ನಾವಿರೋ ಸಮಾಜದಲ್ಲಿ ನಮ್ಮ ಬದುಕಿನಲ್ಲಿ ನಾವು ಕಲಿತ ಪಾಠಕ್ಕಿಂತ ನಮ್ಮವರೇ ಜೀವನದ ಪಾಠ ಕಲಿಸಿದೆ ಹೆಚ್ಚು. ಅದು ನಮ್ಮ ಜೀವನಕ್ಕೆ, ನಮ್ಮ ಒಳ್ಳೆತನಕ್ಕೆ ಮತ್ತು ನಿಯತ್ತಿಗೆ ಸಿಕ್ಕ ಉಡುಗೊರೆ. ಅದು ಜೀವನ ಸತ್ಯ. ನಮ್ಮ ಜೀವನವು ಒಂದು ಆಟ ಇದ್ದ ಹಾಗೆ ಈ ಆಟದಲ್ಲಿ ತುಂಬ ಎಚ್ಚರಿಕೆಯಿಂದ ಆಡಬೇಕಾಗುತ್ತದೆ. ಸೋಲು ಗೆಲುವು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಅರಿತು ಅರಿತು ಆಡಿದರೆ ಖಂಡಿತ ಜಯ ಮತ್ತು ಮರೆತು ಆಡಿದರೆ ಸೋಲು. ಇಷ್ಟೇ ಇಲ್ಲಿ ಆಟದ ವೀಕ್ಷಣೆಯಲ್ಲಿ ಕು ಸುತ್ತಲೂ ಕುಳಿತಿರುವವರು ಅವರು ನಿಂತವರು ಅವರೆಲ್ಲ ನಮ್ಮವರಂತೆ ಕಂಡರೂ ಕೂಡ ಅವರು ಯಾರು ನಮ್ಮವರಲ್ಲ. ಅವರು ನಮ್ಮ ಸೋಲಿಗಾಗಿಯೇ ಕಾದು ಕುಳಿತಿರುತ್ತಾರೆ ಅನ್ನುವುದು ಸತ್ಯ. ಈ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.